ನಮಸ್ಕಾರ, ಕರುನಾಡು ನ್ಯೂಸ್ ತರ್ಟೀನ್ ಸುದ್ದಿವಾಹಿನಿಯ ವಾರ್ತಾ ಪ್ರಸಾರ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ. ಹಾಸನ ಬೆಂಗಳೂರು ಮಂಗಳೂರು ಹೆದ್ದಾರಿ ಎಪ್ಪತ್ತೈದರಲ್ಲಿ ಹೊಸದಾಗಿ ನಿರ್ಮಿಸಿರುವ ಆಲೂರು ಚೌಲ್ಗೆರೆ ಟೋಲ್ನಲ್ಲಿ ಕಾಮಗಾರಿ ಸಂಪೂರ್ಣಗೊಳ್ಳದೆ ಉದ್ಘಾಟನೆಯನ್ನ ಮಾಡಿ ಟೋಲ್ ಸುಂಕವನ್ನು ಸಹ ಭರ್ಜರಿಯಾಗಿ ವಸೂಲಾತಿ ಮಾಡುತ್ತಿದ್ದಾರೆ. ಸ್ಥಳೀಯರಿಗೂ ಸುಂಕ ವಸೂಲಾತಿಯ ಬಿಸಿಯನ್ನ ಏರಿಸಿದ್ದಾರೆ. ವಾರ್ತಾ ವಿವರಣೆ. ಹಾಸನ ಮಂಗಳೂರು ಸಂಪರ್ಕಿಸುವ ಶಿರಾಡಿ ಘಾಟ್ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರು ಕೋಟಿ ರು ವೆಚ್ಚದ ಚತುಷ್ಪಥ ರಸ್ತೆ ಕಾಮಗಾರಿ ಸಂಪೂರ್ಣಗೊಳ್ಳದೆ ಅಪೂರ್ಣವಾಗಿದೆ. ಆದರೂ ಆಲೂರು ತಾಲೂಕಿನ ಚೌಲ್ಗೆರೆ ಗ್ರಾಮದ ಬಳಿ ಹೊಸ ಟೋಲ್ ಆರಂಭಿಸಿರುವುದು ಮತ್ತು ಸುಂಕವನ್ನ ಸ್ಥಳೀಯರಿಂದಲೂ ಸಹ ಸ್ವೀಕರಿಸುತ್ತಿರುವುದು ಸ್ಥಳೀಯ ಜನಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇ ವಿಚಾರವಾಗಿ ಆಲೂರು ತಾಲೂಕಿನಲ್ಲಿ ತಾಲೂಕು ಮಟ್ಟದ ಕನ್ನಡ ಸಂಘಟನೆಗಳ ಸಭೆಯನ್ನ ಏರ್ಪಡಿಸಲಾಗಿತ್ತು ನಿನ್ನೆ. ಈ ಒಂದು ಕಾರ್ಯಕ್ರಮದಲ್ಲಿ ಇದೇ ವಿಚಾರವಾಗಿ ಚರ್ಚಿಸಲಾಯಿತು. ಆಲೂರು ತಾಲೂಕು ಕಸಬಾ ಹೋಬಳಿಗೆ ಸಂಬಂಧಿಸಿದಂತೆ ಇಪ್ಪತ್ತು ಕಿಲೋಮೀಟರ್ ರೇಡಿಯಸ್ ವ್ಯಾಪ್ತಿಗೆ ಒಳಪಡುವ ಗ್ರಾಮಗಳ ಸುಂಕ ವಿನಾಯಿತಿಯನ್ನ ನೀಡಬೇಕು ಎಂದು ಹಲವಾರು ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ನಮ್ಮ ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಇಪ್ಪತ್ತು ಕಿಲೋಮೀಟರ್ ಒಳಪಡುವಂತಹ ಗ್ರಾಮಗಳ ಹೆಸರುಗಳ ಪಟ್ಟಿಯನ್ನು ಹಿಂದೆ ನೀಡಲಾಗುವುದು ಎಂದು ಚರ್ಚಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದವರು ನಮ್ಮ ಕರ್ನಾಟಕ ಸೇನೆ ಜಿಲ್ಲಾಧ್ಯಕ್ಷರು ಭಾನುಪ್ರಕಾಶ್ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ರು ಬಳಗ, ಜಿಲ್ಲಾಧ್ಯಕ್ಷರಾದ ಸತೀಶ್ ಪಟೇಲ್ ಹಾಗೂ ಆಲೂರು ತಾಲೂಕು ಅಧ್ಯಕ್ಷರು ಆರಿಫ್ ಮತ್ತು ರಾಘವೇಂದ್ರ ರವರು ಉಪಸ್ಥಿತರಿದ್ದರು. ಧನ್ಯವಾದಗಳು.